Hi hello friends, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಹಾಗೆಯೇ ಜ್ಯೋತಿ ಮಲ್ನಾಡ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ದಿನ ನಾನು ನಿಮಗೆಲ್ರಿಗೂ ಕೂಡ ನಮ್ಮ ಮನೆಯ ಹೋಮ್ ಟೂರನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ನಮ್ಮ ಮನೆ ಹೇಗಿದೆ. ನಮ್ಮ ಮನೆ ಅಂತಂದರೆ ನಮ್ಮ ಸ್ವಂತ ಮನೆ ಅಲ್ಲ, ನಾವಿರುವಂತಹ ಬಾಡಿಗೆ ಮನೆಯ home tour. ಸೊ ಬಾಡಿಗೆ ಮನೆ ಆದರೂ ಕೂಡ ನಾವಿರುವ ತನಕ ಅದು ನಮ್ಮ ಮನೆಯೇ ಅಲ್ವಾ? ಹಾಗಾಗಿ ಇವತ್ತಿನ ದಿನ ನಮ್ಮ ಮನೆಯ ಹೋಮ್ ಟೂರನ್ನು ಮಾಡಿಸ್ತಾ ಇದ್ದೀನಿ ನಿಮಗೆಲ್ರಿಗೂ ಕೂಡ. ಸೊ ನಮ್ಮ ಮನೆ ಹೇಗಿದೆ ಅಂತ ಹೇಳಿ ನೋಡಿ ಬನ್ನಿ ಫ್ರೆಂಡ್ಸ್, let's start.
ಶುರುವಾಗುತ್ತೆ. ಸೊ ನಮ್ಮ ಹೌಸ್ ಇರೋದು ಥರ್ಡ್ ಫ್ಲೋರಲ್ಲಿ. ಇದಕ್ಕಿಂತ ಮೊದಲೆಲ್ಲ ನಾವು ಫಸ್ಟ್ ಫ್ಲೋರು, ಸೆಕೆಂಡ್ ಫ್ಲೋರು ಈ ಥರ ನೋಡ್ಕೊಳ್ತಾ ಇದ್ವಿ. ಬಟ್ ಈ ಸಮಯ ತುಂಬ ಸಮಯ ಹುಡುಕಿ ಹುಡುಕಿ ಸಾಕಾಗಿ ಸಿಗಲಿಲ್ಲ ಕೊನೆಗೆ. ಸೊ ಥರ್ಡ್ ಫ್ಲೋರಲ್ಲಿ ಒಂದು ಮನೆ ಸಿಕ್ತು, ಚೆನ್ನಾಗಿದೆ, ನಮಗೆ ಇಷ್ಟ ಆಯಿತು ಅಂತ ಹೇಳಿ ಮಾಡ್ಕೊಂಡಿದ್ದೇವೆ. ಜೊತೆಗೆ ಏನಪ್ಪ ಅಂತಂದರೆ ಸ್ವಲ್ಪ ಸ್ಟ್ರೆಂತ್ ಜಾಸ್ತಿ ಇದೆ ಅಂತ ಹೇಳಿ ಥರ್ಡ್ ಫ್ಲೋರ್ ನೋಡ್ಕೊಂಡಿದ್ದೇವೆ. ನೋಡಿ, ಇಲ್ಲಿ ಒಂದು ಫ್ಲೋರಲ್ಲಿ 2 ಹೌಸಸ್ ಇದೆ. ಮಾತಾಡಬಾರ್ದು, ನನ್ನ ಮಗ ಮಧ್ಯೆ ಮಧ್ಯೆ ಡಿಸ್ಟರ್ಬ್ ಮಾಡ್ತಾನೆ. ಸೊ ಬೇಸರ ಮಾಡ್ಕೋಬೇಡಿ, ಯಾಕೆಂದರೆ ವಾಯ್ಸ್ ಓವರ್ ಕೊಟ್ಟರೆ ಅಷ್ಟು ಸರಿ ಹೋಗೋದಿಲ್ಲ ಅಂತ ಹೇಳಿ ಜೊತೆ ಜೊತೆಗೇ ನಾನು ವಾಯ್ಸ್ ಕೊಡ್ತಾ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಫಸ್ಟ್ ಫ್ಲೋರ್ ಮತ್ತು ಸೆಕೆಂಡ್ ಫ್ಲೋರೆಲ್ಲ ಒಂದು single house, double bedroom house. So third floor ಮಾತ್ರ 2 ಹೌಸಸ್ ಇದೆ. ಅಂದರೆ ಇದು ಸಿಂಗಲ್ ಬೆಡ್ರೂಮ್ ಆಗಿರೋದ್ರಿಂದ 2 ಹೌಸ್ ಇದೆ. ಸೊ ಇಲ್ಲಿಂದ ಶುರುವಾಗುತ್ತೆ ನಮ್ಮ ಮನೆ. ಹೀಗೆ ಈ ಕಡೆ ಮೇಲೆ ಟೆರೆಸ್ ಉಂಟು. ಸೊ ಇಲ್ಲಿಂದ ಹೋದರೆ ನಮಗೆ ಬಟ್ಟೆ ಒಣಗಿ ಹಾಕಲಿಕ್ಕೆಲ್ಲ ತುಂಬ ಜಾಗ ಇದೆ, ಜಾಗಕ್ಕೇನು ಕೊರತೆ ಇಲ್ಲ, ಮತ್ತು ಗಾಳಿ ಬೆಳಕೆಲ್ಲ ಚೆನ್ನಾಗಿದೆ. ಸೊ ಆ ಕಡೆ ಇನ್ನೊಬ್ಬರಿದ್ದಾರೆ, ಆ ಕಡೆ ಅವರು ಬಿಜಾಪುರದವರು. ಸೊ ಇಲ್ಲಿಂದ ನಮ್ಮ ಮನೆ. ಬೆಳಗ್ಗೆನೇ ಎಲ್ಲ ಪೂಜೆ ಎಲ್ಲ ಆಗಿದೆ, ದೇವರ ಪೂಜೆ, ಬಾಗಿಲು ಪೂಜೆ ಎಲ್ಲ ಆಗಿದೆ. ಹಾಗೆಯೇ ಇಲ್ಲಿ ಪಕ್ಕದಲ್ಲೇ ಒಂದು ತುಳಸಿ ಪ್ಲಾಂಟನ್ನು ಇಟ್ಕೊಂಡಿದ್ದೀವಿ. ನನ್ನ ಮಗ ಮುಡಿಸಿರೋ ಹೂವನ್ನೆಲ್ಲ ಕಿತ್ತು ಹಾಕಿದ್ದಾನೆ, ಎಲೆ ಎಲ್ಲ ತರಿಯೋದು ಕೆಲಸ, ಕಿತ್ತು ಹಾಕೋದೇ ಕೆಲಸ ಒಂದು. ಸೊ ಇಷ್ಟೇ. ಇಲ್ಲಿ ಪ್ಲಾಂಟೆಲ್ಲ ಏನೂ ಜಾಸ್ತಿ ಇಟ್ಕೊಂಡಿಲ್ಲ, ಯಾವತ್ತೂ ಬಾಡಿಗೆ ಮನೆಗೆ ಅತಿಯಾದಂಥ ಶೃಂಗಾರ ಮಾಡಬಾರ್ದು ಅಂತ ಹೇಳಿ. ಸೊ ಇದು ಎಂಟ್ರೆನ್ಸು. ಇಲ್ಲಿ ನೋಡಿ, ಯಾರೋ ಹೇಳಿದರು ಬಾಗಿಲಿಗೆ ಪ್ಲಾಸ್ಟಿಕ್ ಹಾರ ಹಾಕಬಾರ್ದು ಅಂತ ಹೇಳಿ ಭತ್ತದ ತೋರಣವನ್ನು ಹಾಕಿದ್ದೇನೆ. ಭತ್ತದ ತೋರಣ ಸಮೃದ್ಧಿಯ ಸಂಕೇತ ಅಂತ ಹೇಳ್ತಾರೆ ಅಂತ ಹೇಳಿ ಭತ್ತದ ತೋರಣವನ್ನು ಹಾಕಿದ್ದೇನೆ. ಸೊ ಈಗ ಎಂಟ್ರೆನ್ಸ್ ನೋಡುವ ಬನ್ನಿ. ಎಲ್ಲರಿಗೂ ಕೂಡ ನಮ್ಮ ಮನೆಗೆ ಸ್ವಾಗತ, ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. Welcome, welcome, welcome to my house. ನೋಡಿ, ಇದು ಎಂಟ್ರೆನ್ಸ್, ಇದು ನಮ್ಮ ಮನೆ ಕಾಣಿಸ್ತಾ ಇದೆಯಲ್ಲ. ಸೊ ಇಷ್ಟು ಸ್ಪೇಸ್ ಇದೆ ಮನೆ. ಇದಕ್ಕೆ ಇಷ್ಟ ಆಗಿದ್ದು ಯಾಕಂತಂದರೆ ನೋಡಿ, ಇಷ್ಟ ಅಂದರೆ ಅಗಲ ಸ್ವಲ್ಪ ಕಡಿಮೆ, ಉದ್ದ ಜಾಸ್ತಿ ಇದೆ. ಬಟ್ ಜಾಗ ಸ್ವಲ್ಪ ಸ್ಪೇಸಿಯಸ್ ಆಗಿದೆ. ಸಿಂಗಲ್ ಬೆಡ್ರೂಮ್ ಆದ್ರೂ ಕೂಡ ಡಬಲ್ ಬೆಡ್ರೂಮ್ ಅಷ್ಟು ಸ್ಪೇಸ್ ಉಂಟು ಅಂತ ಹೇಳಿ ಈ ಮನೆ ಇಷ್ಟ ಆಗಿ ಮಾಡ್ಕೊಂಡಿರೋದು. ಸೊ ಇದು ಎಂಟ್ರೆನ್ಸು. ಇವಾಗ ಒಳಗಡೆ ಹೋಗ್ತಾ ಇದ್ದೇನೆ ನಾನು.
ಇಲ್ಲಿ ಎಂಟ್ರೆನ್ಸ್ ಆದರೆ ಇಲ್ಲಿ ಲೆಫ್ಟ್ ಸೈಡ್ ಬರುತ್ತಲ್ಲ, ಈ ಲೆಫ್ಟ್ ಸೈಡು ಒಂದು ವಿಂಡೋ ಇದೆ. ಸೊ ಗಾಳಿ ಬೆಳಕಂತೂ ತುಂಬ ಚೆನ್ನಾಗಿದೆ ಮನೆಗೆ, ಲೈಟ್ ಅಂತೂ ಬೇಕಾಗೇ ಇಲ್ಲ. 7 o'clock ಆದರೂ ಕೂಡ ಲೈಟ್ ಅವಶ್ಯಕತೆ ಇರೋದಿಲ್ಲ. ಸೊ ಈ ಕಾರ್ನರ್ಗೆ ಒಂದು ದಿವಾನನ್ನು ಹಾಕ್ಕೊಂಡಿದ್ದೇನೆ, ಸಿಂಗಲ್ ದಿವಾನು. ಸೊ ಇರಲಿ, ಸೂಟ್ ಆಗುತ್ತೆ ಮತ್ತು ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ಸೊ ಇಲ್ಲಿ ನೋಡಿ ನನ್ನ ಮಗ ಹಾಲು ಕುಡಿತಾ ಇದ್ದಾನೆ. ಹಾಗೆಯೇ ಈ ಕಾರ್ನರ್ಗೆ ನನ್ನ ಮಗಳದ್ದು ಒಂದು ವಾಲ್ಗೆ ಇಲ್ಲೊಂದು ಫೋಟೋ ಹಾಕಿದ್ದೇವೆ. ಸೊ ನೋಡಿ ಇಲ್ಲಿ ಲೆಫ್ಟ್ ಸೈಡು ವಾಲ್ಗೆನೆ ಅವಳದೊಂದು ಫೋಟೋ. ಯಾಕಂದರೆ ಫಸ್ಟು ಬೇಬಿ ಆಗಿರೋದ್ರಿಂದ ಅವಳು ತುಂಬ ಫೋಟೋಸ್ ತೆಗೆಸಿದ್ವಿ ಅವಳದು. ವರ್ಷ ವರ್ಷವೂ ಒಂದೊಂದು ಫೋಟೋಸನ್ನು ತೆಗೆಸ್ತಾ ಇದ್ವಿ. ಸೊ ಅದ್ರ ಪಕ್ಕದಲ್ಲೇ ನನ್ನ ಮಗನ ಕೃಷ್ಣನ ವೇಷದಲ್ಲಿ ಒಂದಷ್ಟು ಫೋಟೋಗಳು ತೆಗೆಸಿದ್ವಿ. ಸೊ ಫ್ರೇಮ್ ಆಗಿ ಇರಲಿ, ಮೆಮೊರಿ ಉಳಿಯುತ್ತೆ. ಸೊ ಯಾಕಂದರೆ ಅವರು ಚಿಕ್ಕವರಾಗಿದ್ದಾಗ ಮತ್ತೆ ಆ ನೆನಪುಗಳು ಬರಬೇಕು ಅಂತಂದರೆ ಫೋಟೋಗಳೇ ಅಲ್ವಾ ನಮಗೆ ಸಿಗೋದು. ಹಾಗಾಗಿ ಅವಂತೂ ಕೂಡ ಮೆಮೊರಿ ಆಗಿರಲಿ ಅಂತ ಹೇಳಿ ಒಂದಷ್ಟು ಕೃಷ್ಣನ ಫೋಟೋಗಳು ತೆಗೆಸ್ಬಿಟ್ಟು ಒಂದು ಫ್ರೇಮ್ ಹಾಕಿಸಿ ಇಟ್ಟಿದ್ದೇವೆ. ಹಾಗೆಯೇ ನೋಡಿ ಇವಾಗ ಆ ಕಾರ್ನರಿಂದ ಅದೇ ಲೆಫ್ಟ್ ಸೈಡು, ಈ ಕಡೆ ಲೆಫ್ಟ್ ಸೈಡ್ ದಿವಾನ ಆದರೆ ಈ ಕಡೆ ರೈಟ್ ಸೈಡು ಇದು ದೇವ್ರ ಮೂಲೆ ಅಂತ ಹೇಳಿ ಹೇಳ್ತಾರಲ್ಲ, ದೇವ್ರ ಮೂಲೆ ಆಗಿರೋದ್ರಿಂದ ಇಲ್ಲಿ ದೇವ್ರ ಫೋಟೋಗಳೇ ಇರಬೇಕು. ಇಲ್ಲಿ ಚಪ್ಪಲಿ ಆಗಲಿ ಪೊರ್ಕೆ ಆಗಲಿ ಯಾವುದೂ ಕೂಡ ಇಡಬಾರ್ದು. ಹಾಗಾಗಿ ನಾನೇನು ಮಾಡಿದ್ದೇನೆ ಅಂತಂದರೆ ಇದು ಡ್ರೆಸ್ಸಿಂಗ್ ಟೇಬಲ್ದು ಚಿಕ್ಕದು ಸ್ಮಾಲ್ ಸ್ಟೂಲ್ ಇದು. ಸೊ ಅಲ್ಲಿ ನಾನು ಈ ಕೃಷ್ಣನ ಇಟ್ಟಿದ್ದೇನೆ. ಯಾವತ್ತೂ ಒಂದು ಸಾರಿ ನಾನು ಇದನ್ನು ಬಸವನಗುಡಿ ಕಡಲೆಕಾಯಿ ಪರಿಷೆ ನಡೆಯುತ್ತಲ್ಲ ಆಗ ತಗೊಂಡು ಬಂದಿರೋದು. ತುಂಬ ವರ್ಷಗಳೇ ಆಯಿತು, ಒಂದು 5-6 ವರ್ಷ ಆಯಿತು. ಮೊನ್ನೆ ಏನು ಮಾಡಿಬಿಟ್ಟಿದ್ದಾರೆ ಅಂತಂದರೆ ಶಿಫ್ಟ್ ಮಾಡಬೇಕಲ್ಲ, ಶಿಫ್ಟ್ ಮಾಡುವಾಗ ಹಿಡ್ಕೊಂಬರುವಾಗ ಇದನ್ನು ನಾವು ತೊಗೊಂಡು ಬರಬೇಕಿತ್ತು. ಬಟ್ ನಾನೇನು ಮಾಡಿಬಿಟ್ಟೆ, ಅವ್ರ ಜೊತೆಗೇ ಒಂದು ಬಾಕ್ಸಲ್ಲಿ ಹಾಕಿ ಕಳಿಸ್ಬಿಟ್ಟೆ. ಅವರು ಇಳಿಸುವಾಗ ಏನು ಮಾಡಿಬಿಟ್ಟಿದ್ದಾರೆ ಅಂತಂದರೆ ಸ್ವಲ್ಪ ಸ್ಕ್ರ್ಯಾಚ್ ಮಾಡ್ಕೊಂಬಂದ್ಬಿಟ್ಟಿದ್ದಾರೆ. ಬಟ್ ನನಗೆ ಬಿಸಾಕೋಕೆ ಇಷ್ಟ ಇಲ್ಲ. ಎಲ್ಲರೂ ಹೇಳ್ತಾರೆ ಒಡೆದು ಹೋಗಿರುವಂತಹ ಫೋಟೋಗಳು ಮತ್ತು ವಿಗ್ರಹಗಳನ್ನು ಮನೇಲಿ ಇಟ್ಕೋಬಾರ್ದು ಅಂತೇಳಿ. ಬಟ್ ನನಗೆ ಈ ಕೃಷ್ಣ ತುಂಬ ಇಷ್ಟ, ಹಾಗಾಗಿ ನಾನು ಅದು ಒಡೆದು ಹೋದರೂ ಪರವಾಗಿಲ್ಲ ಅಂತ ಅದಕ್ಕೆ ಸ್ವಲ್ಪ ಗಮ್ಮನ್ನು ಹಾಕಿಬಿಟ್ಟು ಇಟ್ಕೊಂಡಿದ್ದೇನೆ. ನೋಡೋಕ್ಕೆ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಈ ಕಾರ್ನರ್ದು ಲುಕ್ಕೇ ಚೇಂಜ್ ಆಗೋಗಿದೆ ಅಲ್ಲಿ ಇಟ್ಟಿರೋದ್ರಿಂದಾಗಿ. ಸೊ ಹಾಗಾಗಿ ಇರಲಿ ಅಂತ ಹೇಳಿ. ಇದು ಸಿಟ್ಟಿಂಗ್ ಏರಿಯಾ. ಸೊ ಹೇಗಿದೆ ಇದು ಮನೆ ಅಂತ ಅಂದರೆ, ಅಗಲ ಕಡಿಮೆ ಇದೆ, ಉದ್ದ ಜಾಸ್ತಿ ಇದೆ. ಹಾಗಾಗಿ ಉದ್ದ ಜಾಸ್ತಿ ಇರೋದ್ರಿಂದಾಗಿ ನಾನು ಸೋಫಾ ಏನು ಮಾಡಿದ್ದೀನಿ ಅಂತ ಅಂದರೆ 3 ಸೀಟರ್ನ ಈ ಕಡೆ ಕೂರಿಸ್ಬಿಟ್ಟು ನೆಕ್ಸ್ಟು 2 ಸೀಟರನ್ನು ಆ ಕಡೆ ಹಾಕ್ಕೊಂಡಿದ್ದೀನಿ. ಅಂದರೆ ಅಷ್ಟೊಂದು ಇಕ್ಕಟ್ಟು ಅನಿಸೋದಿಲ್ಲ ಓಡಾಡಲಿಕ್ಕೆ ಯಾವುದಕ್ಕೆ ಆದರೂ ಕೂಡ. ಇಲ್ಲೇ ಸೋಫಾ ಪಕ್ಕದಲ್ಲೇ ನೋಡಿ ಒಂದು ಫ್ಲವರ್ ಪಾಟನ್ನು ಇಟ್ಕೊಂಡಿದ್ದೀನಿ. ನನ್ನ ಮಗ ಏನೇ ಇಟ್ಟರೂ ಕೂಡ ಇಡೋದಿಲ್ಲ, ಈ ಥರದ್ದು ಮಣ್ಣಿಂದೆಲ್ಲ ತೊಗೊಂಡಿದ್ದೆ. ಸೊ ಎಲ್ಲ ಒಡೆದು ಹಾಕಿದ್ದಾನೆ. ಹಾಗಾಗಿ ಇಲ್ಲೇನು ಬೇಡ, ಇದು ಐರನ್ದು ಬಿದ್ದರೂ ಕೂಡ ಒಡೆದು ಹೋಗಲ್ಲ. ಆದರೆ ಏನು ಮಾಡ್ತಾನೆ, ಲುಕ್ಕು ಚೆನ್ನಾಗಿರುತ್ತೆ ಅಂತ ಹೇಳಿ 2 ಫ್ಲವರನ್ನು ಹಾಕಿಟ್ಟಿದ್ದೀನಿ. ಬಟ್ ಏನು ಮಾಡ್ತಾನೆ, ಇದನ್ನು ಕೂಡ ಒಂದೊಂದಾಗಿ ಕಿತ್ತು ಹಾಕ್ತಾನೆ. ನೆಕ್ಸ್ಟು ಇಲ್ಲಿ 2 ಸೀಟರ್ ಈ ಕಡೆ ಇಟ್ಟರೆ ಇಲ್ಲಿಂದ ಕೂಡ ಹೋಗ್ಬೋದು, ನಾವು ಓಡಾಡ್ಬೋದು, ತುಂಬ ಫ್ರೀಯಾಗಿದೆ. ಮತ್ತು ನೋಡಿ ಈ 2 ಸೀಟರಿಂದ ಈ ಕಡೆ ಕೂಡ ಸ್ವಲ್ಪ ಸ್ಪೇಸ್ ಇದೆ, ರೂಮ್ಗೆ ಎಂಟ್ರೆನ್ಸ್ ಆಗ್ಬೋದು. ಸೊ ಏನು ಅಷ್ಟೊಂದೇನು ಇಕ್ಕಟ್ಟು ಅನಿಸೋದಿಲ್ಲ. ನೋಡಿ ಈ ಕಡೆಯಿಂದ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ.
ಎಷ್ಟಿದೆ ಜಾಗ. ಈ ಕಡೆ ರೂಮ್ ಇದೆ. ಸೊ ಆಮೇಲೆ ತೋರಿಸ್ತೀನಿ ರೂಮು. ಹಾಗೆಯೇ ರೂಮು ಮತ್ತು ಅಡುಗೆ ಮನೆ ಮಧ್ಯ ಗೋಡೆಯಲ್ಲಿ ನಾನು ನಮ್ಮ ಮನೆಯವರ ಬ್ರದರ್ ಇವರು. ಸೊ ಆಕ್ಸಿಡೆಂಟಾಗಿ 21 ಇಯರ್ಸಲ್ಲಿ ಡೆತ್ ಆಗಿದ್ದಾರೆ. ಸೊ ಅದೊಂದು ಫೋಟೋ ಹಾಕ್ಕೊಂಡಿದ್ದೀವಿ ಅವರ ಮೆಮೊರಿಗೋಸ್ಕರ. ಬಟ್ ಯಾವತ್ತೂ ಯಾರದೇ ಫೋಟೋಸ್ ಹಾಕೋದಾಗಿರಲಿ, ಅದು ಗಡಿಯಾರ ಆಗಿರಲಿ, ಫೋಟೋ ಆಗಿರಲಿ, ಯಾವತ್ತೂ ಬಾಗಿಲು ಮಧ್ಯದಲ್ಲಿ ನೇತು ಹಾಕಬಾರ್ದು, ಮಧ್ಯ ಗೋಡೆ ಹತ್ತಿರ ನೇತು ಹಾಕ್ಬೋದು. ಮತ್ತು ಯಾವ ಫೇಸ್ಗೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಉತ್ತರದ ಪೂರ್ವಕ್ಕೆ ಮತ್ತು ಪಶ್ಚಿಮಕ್ಕೆ ಯಾವತ್ತೂ ಕೂಡ ಡೆತ್ ಆದವ್ರ ಫೋಟೋನ ಹಾಕಬಾರ್ದು, ಉತ್ತರಕ್ಕೆ ಮುಖ ಮಾಡಿ ಹಾಕಬೇಕು. ಸೊ ಇದೊಂದು ನೆನ್ಪಿಟ್ಕೊಳ್ಳಿ. ಇದು ನಮ್ಮ ಮನೆಯವರ ಅಣ್ಣ. ಮೊದಲಿರೋ ಮನೆ ಡಬಲ್ ಬೆಡ್ರೂಮ್ ಆಗಿರೋದ್ರಿಂದ ಎಲ್ಲ ಥಿಂಗ್ಸ್ಗಳು ಅಲ್ಲಲ್ಲಿ ಯಾವ್ಯಾವ ಜಾಗಕ್ಕೆ ಬೇಕು ಅಲ್ಲಲ್ಲಿ ಸೂಟ್ ಆಗಿತ್ತು. ಬಟ್ ಏನಾಗಿದೆ ಅಂತಂದರೆ ಇಲ್ಲಿ ನಮಗೆ ಸಿಂಗಲ್ ಬೆಡ್ರೂಮ್ ಆಗಿರೋದ್ರಿಂದ ಕೆಲವೊಂದು ವಸ್ತುಗೆ ಜಾಗ ಇಲ್ಲ, ಬಟ್ ಸ್ಪೇಸ್ ಇದೆ, ಅದನ್ನು ಎಲ್ಲಿಡಬೇಕು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ, ಫರ್ನಿಚರ್ ಜಾಸ್ತಿ ಆಗಿರೋದ್ರಿಂದ. ಸೊ ಏನು ಮಾಡಿದ್ದೀವಿ, ಡ್ರೆಸ್ಸಿಂಗ್ ಟೇಬಲ್ಲು ರೂಮಲ್ಲಿ ಆಲ್ರೆಡಿ ವಾರ್ಡ್ರೋಬ್ ಇರೋದ್ರಿಂದಾಗಿ ಇದನ್ನು ಏನು ಮಾಡೋದು, ಮತ್ತು ತೊಗೊಂಡಾಗಿದೆ, ಬೇರೆ ಮನೆಗೆ ಶಿಫ್ಟ್ ಆದರೆ ಮತ್ತೆ ಬೇಕಾಗುತ್ತೆ ಅಂತ ಹೇಳಿ ಹಾಲಲ್ಲೇ ಒಂದು ಕಡೆ ನಾವು ಇದನ್ನು ಫಿಕ್ಸ್ ಮಾಡಿದ್ದೇವೆ ನೋಡಿ. ಡ್ರೆಸ್ಸಿಂಗ್ ಟೇಬಲ್ಲು ಇನ್ನೊಮ್ಮೆ ತೋರಿಸ್ತೇನೆ ನಾನು, ಎಲ್ಲವನ್ನ ಕೂಡ ಹೀಗೆ ಮೇಲೆ ಮೇಲೆ ತೋರಿಸ್ತಾ ಇದ್ದೇನೆ. ಇಲ್ಲಿ ಇದು ಹಾಲ್ ಅಂತ ಅಂದರೆ ಈ ಕಡೆ ರೂಮಿಂದ ಈ ಕಡೆ ಬಂದರೆ ಬಾತ್ರೂಮ್ ಇದೆ. ಇಲ್ಲಿ ನಾನು ಬಟ್ಟೆ ಅಂದರೆ ಈಗ ಸ್ನಾನ ಮಾಡಿ ಎಲ್ಲ ಬಟ್ಟೆ ಇರುತ್ತಲ್ಲ, ಅದನ್ನೆಲ್ಲ ಈ ಬಾಸ್ಕೆಟಲ್ಲಿ ಹಾಕಿ ಇಡಬೇಕು. ಯಾಕಂದರೆ ಎಲ್ಲೂ ಕೂಡ ಬಾತ್ರೂಮಲ್ಲೂ ಹಾಕಿಡೋದಿಲ್ಲ ನಾವು. ಈ ಬಾಸ್ಕೆಟಲ್ಲಿ ಎಲ್ಲರೂ ಸ್ನಾನ ಮಾಡೋಕ್ಕಿಂತ ಮುಂಚೆ ಬಟ್ಟೆ ತೆಗೆದು ಇಲ್ಲಿ ಹಾಕಿಟ್ಟು ಹೋಗ್ತಾರೆ. ಯಾಕಂದರೆ ಇಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟ್ ಇರೋದ್ರಿಂದಾಗಿ ಹಾಕ್ಕೊಳ್ಳಿಕ್ಕೆ ಈಸಿ ಆಗುತ್ತೆ ನಮಗೆ, ತೆಗೆದು ತೆಗೆದು ಇಲ್ಲಿ ಹಾಕ್ಕೊಳ್ಳಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ನೋಡಿ ಇಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟ್ ಕೊಟ್ಟಿದ್ದಾರೆ. ಇದು ಲ್ಯಾಡರು. ಈ ಲ್ಯಾಡರ್ ಕೂಡ ಎಲ್ಲೂ ಕೂಡ ಇಡಲಿಕ್ಕೆ ಭಯ ಆಗ್ತಿದೆ, ಯಾಕಂದರೆ ಬಾಗಿಲು ಹಿಂದೆ ಇಟ್ಟರೆ ಮಗ ಎಲ್ಲಿ ಬೀಳಿಸ್ಕೊಳ್ತಾನೆ ಅಂತ ಹೇಳಿ ನಾನು ಇಲ್ಲಿ ವಾಷಿಂಗ್ ಮಿಷಿನ್ ಪಕ್ಕದಲ್ಲೇ ಜಾಗ ಮಾಡಿ ಇಟ್ಟಿದ್ದೇನೆ. ಇಲ್ಲಿ ಟವೆಲ್ಸು ಯಾಕೆ ಅಂತಂದರೆ ಇಲ್ಲಿ ಬಾತ್ರೂಮ್ ಆಗಿರೋದ್ರಿಂದ ಬಂದಾಗೆಲ್ಲ ಯಾರು ಬಾತ್ರೂಮ್ಗೆ ಹೋಗ್ತಾರೆ ಅಥವಾ ಸ್ನಾನಕ್ಕೆ ಹೋಗ್ತಾರೆ, ಹ್ಯಾಂಡ್ ವಾಶ್ಗೆ ಹೋಗ್ತಾರೆ, ಕೈ ಕಾಲೆಲ್ಲ ವಾಶ್ ಮಾಡಲಿಕ್ಕೆ ಫ್ರೆಶ್ ಅಪ್ ಆಗ್ಲಿಕ್ಕೆ ಹೋಗ್ತಾರೆ. ಆಗ ತೆಗೆದುಕೊಂಡು ಈಸಿ ಆಗುತ್ತೆ ಅವರಿಗೆ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿ ಎಲ್ಲರದು ಟವೆಲೆಲ್ಲ ಇಲ್ಲೇ ನೇತು ಹಾಕಿರ್ತೇನೆ ನಾನು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಕೊನೆಯಲ್ಲಿ ತೋರಿಸ್ತೇನೆ ಬಾತ್ರೂಮ್. ನಾನು ಎಂಟ್ರೆನ್ಸ್ ಓಪನ್ ಮಾಡೋದಿಲ್ಲ ಮೊದಲಿಗೆನೆ. ಇದು ಬಂದು TV area. So ಇಲ್ಲಿ ನೋಡಿ TV space ಹತ್ರ ಏನೇನಿದೆ ಅಂತ ಹೇಳಿ. ಇದು ವುಡನ್ ಸ್ಟ್ಯಾಂಡ್ ಇದು. ಏಕೆಂದರೆ ಇದು ಒಮ್ಮೆ ಎಲ್ಲಿ ಸಿಕ್ಕಿದ್ದು ನನಗೆ ಅಂತ ಅಂದರೆ ನಾವು ಧರ್ಮಸ್ಥಳ ಹೋಗ್ತೇವಲ್ಲ, ಸಕಲೇಶ್ಪುರ ಮಧ್ಯದಲ್ಲಿ ಆ ಕಡೆ ಹಾಸನ ಟು ಸಕಲೇಶ್ಪುರ ಅಂದರೆ ಆನ್ the way ಏನು ಧರ್ಮಸ್ಥಳಕ್ಕೆ ಹೋಗ್ತೀವಿ, ಅಲ್ಲಿ ಆ ಜಾಗದಲ್ಲಿ ಈ ಥರದ್ದು ತುಂಬ ಕಟ್ಟಿಗೆದು ಇಟ್ಕೊಂಡಿದ್ದಾರೆ. ನನಗೆ ಇಷ್ಟ ಆಯಿತು, ಮನೆಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಒಮ್ಮೆ ಹೋದಾಗ ಕಾರಲ್ಲಿ ಹಾಕ್ಕೊಂಡು ಬಂದಿದ್ದೆ. ಇದನ್ನು ತಗೊಳ್ಳುವಾಗ ನಮ್ಮ ಹಸ್ಬೆಂಡು ಕಾರೆಲ್ಲ ಸ್ಕ್ರ್ಯಾಚಸ್ ಆಗುತ್ತೆ, ಈ ಕಟ್ಟಿಗೆ ಎಲ್ಲ ನೀನು ತೊಗೊಂಡು ಹೋಗ್ತಾ ಇದೆಯಾ, ಇಲ್ಲಿಗೆ ಬಂದು ಧರ್ಮಸ್ಥಳಕ್ಕೆ ಬಂದು ಧರ್ಮಸ್ಥಳದಿಂದ ಕಟ್ಟಿಗೆ ಊರಿಗೆ ತೊಗೊಂಡು ಹೋಗ್ಬೇಕಾ, ಆ ಥರ ಎಲ್ಲ ಹೇಳ್ತಾಯಿದ್ರು. ಬಟ್ ನನಗೆ ತುಂಬ ಇಷ್ಟ ಆಗಿತ್ತು. ಇಲ್ಲಿ ಎಲ್ಲ ನಾನೇನು ಮಾಡಿದೆ ಅಂತಂದರೆ ಹೂವಿಂದು ಕುಂಡಗಳಿಟ್ಟಿದ್ದೆ. ಇಲ್ಲಿ ಹೋಲ್ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಎಲ್ಲ ಹೂವಿನ ಕುಂಡಗಳಿಟ್ಟಿದ್ದೆ. ಸೊ ಇದನ್ನೇನು ಮಾಡಿದ್ದಾನೆ ನನ್ನ ಮಗ, ಎಲ್ಲ ಹೂವಿನ ಕುಂಡಗಳನ್ನು ಕೂಡ ಕಿತ್ತು ಹಾಕ್ಬಿಟ್ಟಿದ್ದಾನೆ. ಹಾಗಾಗಿ ಈ ಮನೆಗೆ ಬಂದ ಮೇಲೆ ಒಂದು ಚಿಕ್ಕ ಪುಟಾಣಿದೊಂದು ಮೊಬೈಲ್ ಸ್ಟ್ಯಾಂಡ್ ಇಟ್ಕೊಂಡಿದ್ದೇನೆ. ಹಾಗೆ ಒಂದು ಅದರಲ್ಲಿ ಅದೇ ಚೆನ್ನಾಗಿ ಕಾಣಲಿ ಅಂತ ಹೇಳಿ ಒಂದು ಟೆಡ್ಡಿ ಬೇರ್ ಇಟ್ಟಿದ್ದೇನೆ. ಹಾಗೆಯೇ ನನ್ನ ಮಗಳದ್ದು ಯಾವತ್ತೋ ಸ್ಕೂಲಲ್ಲಿ ಪ್ರೈಸ್ ಬಂದಿದ್ದು ಅದನ್ನು ಇಟ್ಟಿದ್ದೇನೆ, ಚೆನ್ನಾಗಿ ಕಾಣಲಿ ಅಂತ ಹೇಳಿ. ಚೆನ್ನಾಗಿದೆ, ಯಾವುದಾದ್ರೂ ಒಂದು ಕಾರ್ನರ್ಗೆ ಇಟ್ಟರಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇದು TV table. But ಏನಪ್ಪ ಅಂತಂದರೆ ಇವಾಗ ಎಲ್ಲ ವಾಲ್ಗೆ ಫಿಕ್ಸ್ ಮಾಡೋದ್ರಿಂದಾಗಿ TV table ಅವಶ್ಯಕತೆ ಇಲ್ಲ. ಬಟ್ ಏನು ಅಂತಂದರೆ ರಿಸೀವರು ಮತ್ತು ಸೆಟಪ್ ಬಾಕ್ಸ್ ಎಲ್ಲ ಇಡಲಿಕ್ಕೆ ಬೇಕಾಗುತ್ತೆ ಅಂತ ಹೇಳಿ ಇರಲಿ, ತೊಗೊಂಡಿರೋದನ್ನು ಯಾವುದನ್ನು ಕಳ್ಕೊಬಾರ್ದು ಅಂತ ಹೇಳಿ ಹಾಗೆ ಇಟ್ಕೊಂಡಿದ್ದೇವೆ. ಯಾಕಂತಂದರೆ ಮೊದಲೆಲ್ಲ ನಾವು ತೊಗೊಳ್ಳುವಾಗ ತುಂಬ ಕಷ್ಟಪಟ್ಟು ಫರ್ನಿಚರ್ಸ್ ಎಲ್ಲ ತೊಗೊಂಡಿರ್ತೀವಿ. ಬಟ್ ಹೊಸ ಹೊಸ ಮನೆಗೆ ಹೋದೋದಂಗೆ ಅಲ್ಲಿ ನಮಗೆ ಸಫಿಷಿಯೆಂಟ್ ಆದಂತಹ ಸ್ಪೇಸ್ ಸಿಗೋದಿಲ್ಲ ಅಂತಂದಾಗ ಯಾವುದನ್ನು ಕೂಡ ಕಳ್ಕೊಬಾರ್ದು. ಮತ್ತು ಏನು ಮಾಡಬೇಕು ಅಂತಂದರೆ ಬ್ಯಾಂಗ್ಳೂರಲ್ಲಿ ಯಾವುದೇ ಒಂದು ಬಾಡಿಗೆ ಮನೆ ಆದರೂ ಕೂಡ ನಾವು ಜಾಸ್ತಿ ಐಟಮನ್ನು ತೊಗೊಳ್ಬಾರ್ದು ಅನ್ನೋದು ನನಗೆ ಈ ಮನೆಗೆ ಬಂದಮೇಲೆ ಅರ್ಥ ಆಗಿದೆ. ಹಾಗೆಯೇ ನೀವು ನೋಡ್ಕೊಂಡು ತೊಗೊಳ್ಳಿ. ಯಾಕಂತಂದರೆ ನೋಡಿ, ಸೆಟ್ ಮಾಡೋದು ತುಂಬ ಕಷ್ಟ, ಎಲ್ಲ ವಸ್ತುಗಳು ಇಷ್ಟ ಆಗುತ್ತೆ, ಬಟ್ ಸೆಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ, ಮತ್ತು ಶಿಫ್ಟ್ ಮಾಡೋದು ಕೂಡ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಇಲ್ಲಿ ನನ್ನ ಮಗಳದೆಲ್ಲ ಟೆಡ್ಡಿ ಬೇರು, ಮಗನಿಗೆ ಅಂತ ಹೇಳಿ ಯಾವುದನ್ನು ಕೂಡ ತಗೊಂಡಿಲ್ಲ, ನಾವು ತೆಗ್ದಿಲ್ಲ. ಸೊ ಎಲ್ಲ ಮಗಳದ್ದೇ ಟೆಡ್ಡಿ ಬೇರು, ಅವನು ಕೂಡ ಆಟ ಆಡ್ತಾನೆ. ಹಾಗಾಗಿ ಟೇಬಲ್ ಸ್ವಲ್ಪ ಶೋ ಆಗಿ ಕಾಣಲಿ ಅಂತ ಹೇಳಿ ಆ ಟೆಡ್ಡಿ ಬೇರೆಲ್ಲ ಹೀಗೆ ಜೋಡಿಸಿಟ್ಟಿದ್ದೇನೆ. ಅಲ್ಲಿ ಇಲ್ಲಿ ಈ ಫೋಟೋ ಯಾಕೆ ಇಲ್ಲಿಟ್ಟಿದ್ದೇವೆ ಅಂತ ಅಂದರೆ ನೋಡಿ, ಇದು ಒಮ್ಮೆ ನಾನು, ನನ್ನ ಹಸ್ಬೆಂಡು, ನನ್ನ ಮಗಳು, ಮತ್ತು ನಮ್ಮ ತಮ್ಮ, ತಮ್ಮನ ಹೆಂಡತಿ ಮತ್ತು ತಮ್ಮನ ನಾದಿನಿ, ಇವರು ಮಧ್ಯೆ ಇದ್ದಾರಲ್ಲ ತಮ್ಮನ ನಾದಿನಿ, ಇವರು ತಮ್ಮನ ವೈಫು, ಮತ್ತು ಇವರು ನನ್ನ ತಮ್ಮ, ಹಾಗೆಯೇ ನಾನು ಮತ್ತು ನಮ್ಮ ಮನೆಯವರು, ನನ್ನ ಮಗಳು. ಈ ಫೋಟೋ ಇಲ್ಲಿ ಯಾಕೆ ಇಟ್ಟಿದ್ದೇನೆ ಅಂತಂದರೆ ನೋಡಿ, ಇಲ್ಲಿ ಹಿಂದ್ಗಡೆ ವಯರ್ಸ್ ಬಂದಿದೆ, ಅಂದರೆ ಕೇಬಲ್ ವೈರು, TV ವೈರೆಲ್ಲ ಬಂದಿದೆ. ಅದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಕೂತಾಗ ನೋಡಿದರೆ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಈ ಫೋಟೋನ ವಾಲ್ಗೆ ಹಾಕ್ತೆ ನಾನು, ಆ ಫೋಟೋ ಅಲ್ಲಿಗೆ ಸೆಟ್ ಮಾಡಿಟ್ಟಿದ್ದೇನೆ. ಪಕ್ಕದಲ್ಲೇ ಒಂದು ಫಿಶ್ ಟ್ಯಾಂಕ್ ಇದೆ. ಸೊ ಯಾವುದೆಲ್ಲ ಫಿಶ್ ಇದೆ ಅಂತ ಅಂದರೆ ಒಂದು ಶಾರ್ಕ್ ಇದೆ, ಹಾಗೆಯೇ ಎರಡು ಗೋಲ್ಡನ್ ಫಿಶ್ ಇದೆ. ಗೋಲ್ಡನ್ ಫಿಶ್ನ ಏನು ಮಾಡೋದಿಲ್ಲ ಶಾರ್ಕು, ಬಟ್ ಬೇರೆ ಫಿಶ್ ಯಾವುದಾದ್ರೂ ತಂದು ಹಾಕಿದರೆ ತಿನ್ಕೊಂಬಿಡುತ್ತೆ. ಈ ಶಾರ್ಕು ಚಿಕ್ಕ ಮರಿ ಇರುವಾಗ ತಂದಿದ್ದು, ಅಲ್ಲಿ ಮೇಲಿದೆಯಲ್ಲ ಗೋಲ್ಡನ್ ಫಿಶ್ ಇದೆಯಲ್ಲ, ಆ ಸೈಜಲ್ಲಿ ಇದ್ದಾಗಲೇ ತಂದಿದ್ದು. 2019ರಿಂದ 2024ವರೆಗೂ ಇಷ್ಟು ದೊಡ್ಡದಾಗಿದೆ.
ಸೊ ಸಿಂಗಲ್ ಆಗಿದ್ದರೂ ಇರುತ್ತೆ ಇದು, ಇದಕ್ಕೆ ಏನು ಜೊತೆ ಬೇಕಿಲ್ಲ. ಬಟ್ ಬೇರೆ ಯಾವುದಾದ್ರೂ ಫಿಶ್ ತಂದರೆ ಅದು ಎರಡೆರಡು ಬೇಕಾಗುತ್ತೆ. ಸೊ ಬಟ್ ಇದು ಶಾರ್ಕ್ ಒಟ್ಟಿಗೆ ಗೋಲ್ಡನ್ ಫಿಶ್ ಇರ್ಬೋದು, ಬಟ್ ಬೇರೆ ಯಾವ ಫಿಶ್ ಬಿಟ್ಟರು ಇರೋದಿಲ್ಲ. ಸೊ ಇದು ನೋಡಿ, ಈ ಫಿಶ್ ಟ್ಯಾಂಕ್ ಸ್ಟ್ಯಾಂಡ್ ಇದೆಯಲ್ಲ, ಈ ಸ್ಟ್ಯಾಂಡ್ನ ನಾನು ಮೊದಲು ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಮದುವೆಯಾಗಿ ಬಂದಾಗ ಅಲ್ಲಿ ಆ ಮನೆಗೆ ದೇವ್ರ ಮನೆ ಇರಲಿಲ್ಲ ಅಂತ ಹೇಳಿ ಐರನಲ್ಲಿ ಮಾಡಿಸ್ಕೊಂಡಿರೋದು. ಸೊ ಇದನ್ನು ಏನು ಮಾಡಿದ್ದೇನೆ ಅಂತಂದರೆ, ಅದು ದೇವ್ರ ಮನೆ ಇರುವಂತಹ ಮನೆ ಸಿಕ್ಕ ಮೇಲೆ ಅದನ್ನು ಕನ್ವರ್ಟ್ ಮಾಡಿ ನಾನು ಫಿಶ್ ಟ್ಯಾಂಕ್ ಆಗಿ ಮಾಡ್ಕೊಂಡಿದ್ದೇನೆ. ಚೆನ್ನಾಗಿರುತ್ತೆ ಅಂತ ಹೇಳಿ ಟೇಬಲ್ ಥರನೇ ಮಾಡಿ ಕೊಟ್ಟಿದ್ದಾರೆ. ನಮ್ಮ ಮನೆಯವರು ತಮ್ಮನೆ ವೆಲ್ಡಿಂಗ್ ಶಾಪಲ್ಲಿ ಕೆಲಸ ಮಾಡ್ತಾ ಇದ್ದ, ಸೊ ಅವರಿಂದ ನಾನು ಮಾಡಿಸ್ಕೊಂಡಿರೋದು. ಅಲ್ಲಿ ಟಿವಿಯಿಂದ ಮೇಲೆ ಇದೆಯಲ್ಲ, ಇದು ನಮ್ಮ ಮ್ಯಾರೇಜ್ ಫೋಟೋ ಇದು. ಸೊ ನೋಡಿ, ಇದು ಪಕ್ಕದಲ್ಲಿರೋದು ಮ್ಯಾರೇಜ್ ಆಗಿ 15 ಡೇಸ್ಗೆ ಒಮ್ಮೆ ಯಾವತ್ತೋ ಫೋಟೋ ತೆಗೆಸಿರೋದು, ಅದನ್ನು ಹಾಕಿದ್ದಾರೆ. ಸೊ ಇದು ನಮ್ಮ ಮ್ಯಾರೇಜ್ ಫೋಟೋ. 2013ರಲ್ಲಿ ನಮ್ಮ ಮದುವೆ ಆಗಿರೋದು. 2013 ಮೇ 18ನಲ್ಲಿ ಮದುವೆ ಆಗಿರೋದು. ಇನ್ನೇನು ಕಮ್ಮಿಂಗ್ ಮೇ 18 ಅಂದರೆ ನಮ್ಮ ಮದುವೆ ಆಗಿ 11 ಇಯರ್ಸ್ ಆಗುತ್ತೆ. ಹಾಗೆಯೇ ಅದರ ಪಕ್ಕದಲ್ಲಿ ನನ್ನ ಮಗ ಮತ್ತು ನನ್ನ ಮಗಳ ಫೋಟೋ. ಸೊ ನನ್ನ ಮಗ 1 ಇಯರ್ ಇರುವಾಗ ತೆಗೆಸಿರುವಂಥ ಫೋಟೋ. ಸೊ ಯಾವತ್ತು ಯಾಕೆ ಫೋಟೋಗಳು ತೆಗೆಸ್ಬಾರ್ದು ಜಾಸ್ತಿ ಅಂತ ಹೇಳ್ತಾರೆ, ಬಟ್ ಅವ್ರು ಹೇಗಿದ್ರು ಅನ್ನುವಂತಹ ಮೆಮೊರಿಗೆ ಫೋಟೋಗಳೇ ಬೇಕಾಗುತ್ತೆ. ಸೊ ಯಾವುದು ಕೂಡ ನೆನಪುಳಿಯೋದಿಲ್ಲ. ಹಾಗಾಗಿ ಇಲ್ಲಿ ಟಿವಿಯಿಂದ ರೈಟ್ ಸೈಡ್ ಕೂಡ ಒಂದೆರಡು ಫೋಟೋ ಇದೆ, ನನ್ನ ಮಗಳದ್ದೇ ಫೋಟೋ ಇದೆ. ನೀವು ಕೇಳ್ಬೋದು, ಏನು ತುಂಬ ಮಗಳದ್ದೇ ಫೋಟೋ ಹಾಕೊಂಡ್ಬಿಟ್ಟಿದ್ದೀರಲ್ಲ, ಮಗಂದೆಲ್ಲಿ, ಮಗಂದು ಬರೀ ಒಂದೇ ಒಂದು ಕಾಣಿಸ್ತು ಅಂತ ಹೇಳಿ. ಸೊ ಮಗಂದು ಕೂಡ ಜಾಸ್ತಿ ಮಾಡಿಸ್ಬೋದು. ಈಗ ಎಲ್ಲ ಏನಾಗುತ್ತೆ ಅಂತ ಅಂದರೆ, ಬಾಡಿಗೆ ಮನೆಗೆಲ್ಲ ತುಂಬ ರಿಸ್ಟ್ರಿಕ್ಷನ್ ಜಾಸ್ತಿ ಅಲ್ಲ, ಜಾಸ್ತಿ ಮೊಳೆಗಳೆಲ್ಲ ಹೊಡಿಬೇಡಿ ಅಂತ ಹೇಳಿ, ಹಾಗಾಗಿ ಅವನದನ್ನು ಜಾಸ್ತಿ ಮಾಡಿಸಿಲ್ಲ. ಮೊದಲೆಲ್ಲ ಇದು ಮಾಡಿಸಿರೋದು. ಯಾವತ್ತಿದ್ರೂ ಬಾಡಿಗೆ ಮನೆ ನಾವಿರೋ ತನಕ ನಮ್ಮದೇ ಮನೆ ಅಂದ್ಕೊಂಡ್ರು ಕೂಡ ಬಾಡಿಗೆ ಮನೆ ಬಾಡಿಗೆ ಮನೆಯೇ, ಸ್ವಂತ ಮನೆ ಸ್ವಂತ ಮನೆಯೇ ಅಲ್ವಾ. ಸೊ ಇದು ನನ್ನ ಮಗಳು ಕೃಷ್ಣ ಮತ್ತು ರಾಧೆ ವೇಷದಲ್ಲಿ ನೋಡಿ. ಅವಳು 3 ಇಯರ್ಸ್ ಇರುವಾಗ ಕೃಷ್ಣನ ವೇಷ ಹಾಕ್ಸಿದ್ವಿ. ವರ್ಣಿತಾ ನನ್ನ ಮಗಳು, ಗೊತ್ತಲ್ಲ ಕೆಲವರಿಗೆ, ನನ್ನ ಸಬ್ಸ್ಕ್ರೈಬರ್ಸಿಗೆ ನನ್ನ ಮಕ್ಕಳ ಪರಿಚಯ ಎಲ್ಲ ಇದೆ. ಸೊ ಇವಳು ನನ್ನ ಮಗಳು. ಆ ಮಗನ ಕೂಡ ಕೃಷ್ಣನ ವೇಷದಲ್ಲಿ ಮಾಡಿಸಿರೋದಿದೆ. ಸೊ ಅವನದು ಅದೊಂದೇ ಫೋಟೋ ಇರೋದು. ಸೊ ಇಷ್ಟು ಹಾಲ್ ಕಂಪ್ಲೀಟ್ ಆಯಿತು ಫ್ರೆಂಡ್ಸ್, ನೋಡಿದ್ರಲ್ಲ. ಈಗ ಬನ್ನಿ ಅಡುಗೆ ಮನೆಗೆ ಹೋಗುವ. ಈ ಕಡೆ ಹಾಲಿಂದ ಲೆಫ್ಟ್ ಸೈಡು ಸೊ ಅಡುಗೆ ಮನೆ. ಅಡುಗೆ ಮನೆ ಕೂಡ ತುಂಬ ದೊಡ್ಡದಾಗಿದೆ. ಇಲ್ಲಿ ದಿವಾನ್ ಮತ್ತು ಚೇರ್ ಇದೆಯಲ್ಲ, ಇಲ್ಲಿ ಪಕ್ಕದಲ್ಲಿ ಸ್ವಲ್ಪ ಜಾಗವನ್ನು ಹೋಗಲಿಕ್ಕೆ ಬಿಟ್ಕೊಂಡಿದ್ದೇವೆ ದೇವ್ರ ಮನೆಗೆ ಮತ್ತು ಅಡುಗೆ ಮನೆಗೆ. ಅಡುಗೆ ಮನೆ ಪಕ್ಕದಲ್ಲೇ ದೇವ್ರ ಮನೆ ಕೂಡ ಮಾಡಿದ್ದಾರೆ. ಹಾಗೆಯೇ ತುಂಬ ದೊಡ್ಡದಾಗಿರೋದ್ರಿಂದಾಗಿ ನಾನೇನು ಮಾಡಿದ್ದೇನೆ ಅಂತ ಅಂದರೆ, ಈ ಕಡೆ ರೈಟ್ ಸೈಡ್ಗೆ ಒಂದು ಊಟಕ್ಕೆ ಅಂತ ಹೇಳಿ ಒಂದು ಟೇಬಲನ್ನು ಇಟ್ಕೊಂಡಿದ್ದೇನೆ. ಈ ಟೇಬಲ್ ಬಂದು ಸ್ಟಡಿ ಟೇಬಲು. ಸೊ ನಾವೇನು ಮಾಡಿದ್ವಿ, ಇಲ್ಲಿ ಈ ಮನೇಲಿ ಇಡಲಿಕ್ಕೆ ಅದಕ್ಕೆ ಸರಿಯಾದಂಥ ಜಾಗ ಯಾವುದೂ ಇಲ್ಲ ಅಂತ ಹೇಳಿ ಅದನ್ನು ಡೈನಿಂಗ್ ಚೇರಾಗಿ ಕನ್ವರ್ಟ್ ಮಾಡಿ ಇಟ್ಕೊಂಡಿದ್ದೇವೆ. ಮೊದಲು ನಾವು ಡಬಲ್ ಬೆಡ್ರೂಮ್ ಇರುವಂತಹ ಮನೆಯಲ್ಲಿ ಇದಕ್ಕೆ ಸರಿಯಾದಂಥ ಜಾಗ ಇತ್ತು, ಅಲ್ಲಿ ಕೂಡ ಅಡುಗೆ ಮನೆ ದೊಡ್ಡದಾಗಿತ್ತು. ಸೊ ಅಲ್ಲಿ ಇಟ್ಕೊಂಡಿದ್ವಿ. ಇಲ್ಲಿ ಏನು ಹೊಸದಾಗಿ ಯಾವುದನ್ನು ನಾವು ತೊಗೊಳ್ಳಿಲ್ಲ, ಚೇರ್ ಆಗಲಿ ಯಾವುದೇ ಆಗಲಿ. ಸೊ ಈ ಜಾಗಕ್ಕೆ ಸೂಟ್ ಆಗುತ್ತೆ ಅಂತ ಹೇಳಿ ಇಲ್ಲಿಟ್ಟಿದ್ದೇವೆ. ಹಾಗೆಯೇ ಈ ಕಡೆ ನೋಡಿ, ಅಡುಗೆ ಮನೆಯಿಂದ ಅಡುಗೆ ಮನೆ ಮುಂದೆ ಆಗುತ್ತೆ, ಅದಕ್ಕಿಂತ ಸ್ವಲ್ಪ ಪಕ್ಕದಲ್ಲೇ ದೇವ್ರ ಮನೆ ಬರುತ್ತೆ. ತೋರಿಸ್ತೇನೆ ದೇವ್ರ ಮನೆ ನಿಮಗೆ. ಇದು ನಮ್ಮ ದೇವ್ರ ಮನೆ. ಬೆಳಗ್ಗೆ ಪೂಜೆ ಮಾಡಿರೋದು. ಈಗ ಸಮಯ ಎಷ್ಟಾಗಿದೆ ಅಂತಂದರೆ 3 ಗಂಟೆ ಆಗಿದೆ ಮಧ್ಯಾಹ್ನ. ನಾನು 3 ಗಂಟೆಯಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ home tour. ಆದರೂ ಕೂಡ ಬೆಳಗ್ಗೆ ನಮ್ಮ ಮನೆಯವರು ದೀಪ ಹಚ್ಚಿ ಹೋಗಿರೋದು ಇನ್ನೂ ಕೂಡ ಇದೆ. ಸೊ ಇಷ್ಟೇ ಸಿಂಪಲ್. ನಮಗೆ ಮನೆ ದೇವರು ಬಂದು ರೇಣುಕಾದೇವಿ, ಚಂದ್ರಗುತ್ತಿ ಕೇಳಿದಿರಲ್ಲ, ಸೊ ಚಂದ್ರಗುತ್ತಿಯ ರೇಣುಕಾದೇವಿ, ಮತ್ತು ಇನ್ನೊಂದು ವೀರಭದ್ರ ಸ್ವಾಮಿ. ಬಟ್ ವೀರಭದ್ರ ಸ್ವಾಮಿದು ಫೋಟೋ ದೇವ್ರ ಮನೆಯಲ್ಲಿ ಇಡೋ ಹಾಗಿಲ್ಲ, ಹಾಗಾಗಿ ನಾವು ಇಟ್ಟಿಲ್ಲ. ಹೆಣ್ಣು ದೇವರು ರೇಣುಕಾದೇವಿದು ಮಾತ್ರ ಇಟ್ಕೊಂಡಿದ್ದೇವೆ. ಹಾಗೆ ಇಲ್ಲಿ ಮೊದಲು ಈ ಫೋಟೋ ಬಂದು ಮೊದಲು ನಾವು ಯಾವಾಗ ಬ್ಯಾಂಗ್ಳೂರ್ ಸ್ಟಾರ್ಟಿಂಗ್ ಬಂದ್ವೋ ಆಗ ಇಟ್ಕೊಂಡಿರುವಂತಹ ಲಕ್ಷ್ಮೀ ಫೋಟೋ ಹಾಗೆ ಇರಲಿ ಅಂತ ಹೇಳಿ ಇಟ್ಕೊಂಡಿದ್ದೇವೆ. ಇದು ಒಂದು ಧರ್ಮಸ್ಥಳದ ಫೋಟೋ. ಹಾಗೆಯೇ ಇಲ್ಲಿ ಮಹಾಭಾರತ, ರಾಮಾಯಣ, ಭಗವದ್ಗೀತೆ ಫೋಟೋಗಳು, ಸಾರಿ ಬುಕ್ಗಳು, ಜೊತೆಗೆ ಇದು ಒಂದು ಫೋಟೋ ಮತ್ತು ಕಳಸ, ಇಷ್ಟೇ ನೋಡಿ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಇದು ಗಂಗೆ, ಇದು ದೇವ್ರ ಮನೆ. ಹಾಗೆ ಮುಂದೆ ಬಂದರೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಸಿಂಕ್ ಏರಿಯಾ ಇದೆ. ಸೊ ಇದು ಅಡುಗೆ ಮನೆ ಯಾವತ್ತು ಹೆಣ್ಮಕ್ಳಿಗೆ ತುಂಬ ಕಾಲ ಕಳೆಯುವಂತಹ ಜಾಗ ಅಲ್ಲ. Most of the time spend ಮಾಡುವಂಥ, ಹೆಣ್ಮಕ್ಳು ಸ್ಪೆಂಡ್ ಮಾಡುವಂಥ ಜಾಗ ಅಂತಂದರೆ ಅಡುಗೆ ಮನೆ ಅಂತ ಹೇಳ್ಬೋದು. ಒಂದು ದಿನದಲ್ಲಿ ಆಲ್ಮೋಸ್ಟ್ ಒಂದು 10 ಅವರ್ಸ್ ಅಂತೂ ಅಡುಗೆ ಮನೇಲಿ ಕಳಿಬೇಕಾಗುತ್ತೆ, ಯಾಕಂದರೆ ಅಷ್ಟು ಕೆಲಸ ಇರುತ್ತೆ ಬೆಳಗ್ಗೆಯಿಂದ ಸಂಜೆ ರಾತ್ರಿ ಎಲ್ಲ ಕೌಂಟ್ ಮಾಡಿಕೊಂಡ್ರೆ ಆ ಥರ. ಸೊ ಸಿಂಕ್ ಮೇಲ್ಗಡೆ ನಾನು ಒಂದು ಇಲ್ಲಿ ಮೊದಲೇ ಅವರು ವಾಟರ್ ಫಿಲ್ಟರನ್ನು ಹಾಕ್ಕೊಳ್ಳಿಕ್ಕೆ ಅಂತ ಹೇಳಿ ಮೊಳೆಯನ್ನು ಹಾಕಿದ್ದಾರೆ. ಸೊ ಇದು ನಾವು ಫಿಟ್ ಮಾಡಿರುವಂತಹ ಮೊಳೆ ಅಲ್ಲ, ಹಾಗಾಗಿ ಆ ಮೊಳೆಗೆನೆ ನಾನೇನು ಮಾಡಿದ್ದೀನಿ, ಒಂದು ಮನಿ ಪ್ಲ್ಯಾಂಟನ್ನು ನೇತು ಹಾಕಿದ್ದೀನಿ. ಇದು ಮೊದಲಿರುವಂತಹ ಮನೆ ಇದೆ, ಅಲ್ಲಿಂದ ತಂದು ಹಾಗೆ ನೇತು ಹಾಕಿದ್ದೇನೆ. ಸೊ ಇಲ್ಲಿ ಸಿಂಕ್ ಕಾರ್ನರಲ್ಲಿ ಇಲ್ಲಿ ಸೋಪು ಮತ್ತು ಬ್ರಷ್ಷು ಮತ್ತು ಒಂದು ಓಲ್ಡ್ ಟೂತ್ ಬ್ರಷನ್ನು ಇಟ್ಕೊಂಡಿದ್ದೀನಿ, ಯಾಕಂದರೆ ಮಿಕ್ಸಿ ಎಲ್ಲ ಗಲೀಜೆಲ್ಲ ತೆಗಿಲಿಕ್ಕೆ ಬೇಕಾಗುತ್ತೆ ಹೇಳಿ. ಹಾಗೆಯೇ ಇಲ್ಲೊಂದು ಹ್ಯಾಂಡ್ ಟವೆಲನ್ನು ನೇತು ಹಾಕ್ಕೊಂಡಿದ್ದೇನೆ. ಇದು ಕೂಡ ಅವರು ಹಾಕಿರುವಂತಹ ಮೊಳೆನೇ, ಇದು ನಾವು ಯಾವುದು ಕೂಡ ಫಿಟ್ ಮಾಡಿರೋದಲ್ಲ. ಇದು ಕೌಂಟರ್ ಟಾಪ್, ನನ್ನ ಅಡುಗೆ ಮನೆಯ ಕೌಂಟರ್ ಟಾಪ್ ಹೀಗಿದೆ ನೋಡಿ. ಇನ್ನೊಮ್ಮೆ ನಾನು ವಾರ್ಡ್ರೋಬ್ ಎಲ್ಲ ತೋರಿಸ್ತೇನೆ, ಹೇಗೆ ಜೋಡಿಸ್ಕೊಂಡಿದ್ದೇನೆ ಅಂತ ಹೇಳಿ ಒಮ್ಮೆ ತೋರಿಸ್ಕೊಡ್ತೀನಿ. ಸೊ ನೋಡಿ, ಇದು ಬೇಕೇ ಬೇಕಲ್ಲ ಪಾತ್ರೆ ತೊಳೆಯುವಂತಹ ಬುಟ್ಟಿ, ಯಾಕಂದರೆ ಇಲ್ಲೇ ಸಿಂಕ್ ಪಕ್ಕದಲ್ಲೇ ಇರಬೇಕಾಗತ್ತೆ. ಸೊ ಎನಿ ಟೈಮು. ಹಾಗೆಯೇ ಇಲ್ಲಿ ಬಂದರೆ ಇದು ಸ್ಟೌವು, 2 ಬರ್ನರ್ ಸ್ಟೌವು. ನನಗೊಂದು ಆಸೆ ಇದೆ 4 ಬರ್ನರ್ ಸ್ಟೌವನ್ನು ತೊಗೊಳ್ಬೇಕು ಅಂತ ಹೇಳಿ, ತುಂಬ ಆಸೆ ಇದೆ. ಬಟ್ ಅದು ಯಾವಾಗ ನೆರವೇರುತ್ತೆ ಅಂತ ಹೇಳಿ ಗೊತ್ತಿಲ್ಲ.
ಹಾಗೆಯೇ ಇದು ಮಾರ್ನಿಂಗ್ ಟಿಫಿನ್ನು ಮತ್ತು ಸಾಂಬಾರು ಮಾಡಿದ್ದೆ, ಅದು ಉಳಿದಿರೋದನ್ನು ಈ ಥರ ಸರ್ವ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಸೊ ಹಾಗೆಯೇ ಇದರಲ್ಲಿ ಹಾಲಿದೆ, ಯಾಕಂದರೆ ನನ್ನ ಮಗ ಹಾಲು ಕುಡಿಯೋದ್ರಿಂದಾಗಿ ಬೇಕಾಗುತ್ತೆ, ಸುಮಾರು 1 ಲೀಟ್ರಷ್ಟು ಹಾಲು ಬೇಕಾಗುತ್ತೆ, ಅದನ್ನು ಕಾಯಿಸಿ ಎತ್ತಿಟ್ಕೊಂಡಿದ್ದೇನೆ. ಇಲ್ಲಿ ನಾಳೆಗೆ ಟಿಫಿನ್ ದೋಸೆಗೆ ಅಂತ ಹೇಳಿ ಪ್ರಿಪೇರ್ ಮಾಡೋಕ್ಕೋಸ್ಕರ, ದೋಸೆ ಮಾಡಲಿಕ್ಕೋಸ್ಕರ ಅಕ್ಕಿಯನ್ನು ನೆನೆ ಹಾಕ್ಕೊಂಡಿದ್ದೇನೆ. ಯಾವತ್ತೂ ಕೂಡ ಲೇಡೀಸು ಪ್ರೀ ಪ್ಲ್ಯಾನ್ ಮಾಡಿದ್ರಷ್ಟೇ ಮಾರ್ನಿಂಗು ಟಿಫಿನ್ ರೆಡಿ ಆಗೋದು ಬೇಗ ಬೇಗ. ಯಾಕಂದರೆ ಬೆಳಗ್ಗೆ ನಾವು ಪ್ರಿಪೇರ್ ಮಾಡಿ ಪ್ಲ್ಯಾನ್ ಮಾಡಿ ಮಾಡಲಿಕ್ಕೆ ಹೋದರೆ ಆಗೋದಿಲ್ಲ. ಪ್ರೀ ಪ್ಲ್ಯಾನ್ ಯಾವತ್ತೂ ಟಿಫನ್ಗೆ ಮಾತ್ರ ಇರಲೇಬೇಕಾಗತ್ತೆ, ಸ್ಕೂಲ್ಗೆ ಹೋಗೋ ಟೈಮು, ಕೆಲ್ಸಕ್ಕೆ ಹೋಗೋ ಟೈಮಲ್ಲೆಲ್ಲ. ಸೊ ಇಲ್ಲಿ ಎರಡು ಉಪ್ಪು ಜಾಡಿಯನ್ನು ಇಟ್ಕೊಂಡಿದ್ದೇನೆ. ಒಂದು ದೊಡ್ಡ ಉಪ್ಪು, ಕಲ್ಲುಪ್ಪು ಹೇಳ್ತಾರಲ್ಲ ಅದು, ಇನ್ನೊಂದು ಚಿಕ್ಕ ಉಪ್ಪು ಹೇಳ್ತಾರಲ್ಲ, ಸಣ್ಣ ಉಪ್ಪು ಅದು. ಮತ್ತು ಇಲ್ಲಿ ಕಾರ್ನರ್ ಒಂದು ಕಾರ್ನರ್ ಟೇಬಲ್ ಇದೆ. So corner stand, sorry, corner ಸ್ಟ್ಯಾಂಡಲ್ಲಿ ನನ್ನ ಸ್ಪೈಸಿ ಐಟಮ್ ಏನಿದೆ ಅದೆಲ್ಲವೂ ಇಲ್ಲಿ ಹಾಕಿಟ್ಕೊಂಡಿದ್ದೇನೆ. ಇನ್ನೂ ಸ್ವಲ್ಪ ಮಿಕ್ಕಿದ್ದೆಲ್ಲ ಆಚೆ ಎತ್ತಿಟ್ಕೊಂಡಿದ್ದೇನೆ, ಅಷ್ಟು ಹಿಡಿಯೋದಿಲ್ಲ ಅಂತ ಹೇಳಿ. ಇನ್ನು ಒಂದು ಚೋಟಾ ಸ್ಟ್ಯಾಂಡ್ ಇದೆ ಇಲ್ಲಿ. ಇಲ್ಲಿ ಒಂದರಲ್ಲಿ ಆಯಿಲ್ ಇದೆ, ಇದು ಕೊಬ್ಬರಿ ಎಣ್ಣೆಗೆ ಅಂತ ಹೇಳಿ ಇಟ್ಕೊಂಡಿದ್ದೇನೆ, ಇನ್ನೂ ಫಿಲ್ ಮಾಡಿಲ್ಲ. ಇದು ಏನಪ್ಪ ಅಂತಂದರೆ, ಇದು ದೋಸೆ ಎಲ್ಲ ಮಾಡುವಾಗ, ಚಪಾತಿ ಎಲ್ಲ ಮಾಡುವಾಗ ಆಯಿಲ್ ಬೇಕಾಗುತ್ತಲ್ಲ, ಹಾಗಾಗಿ ಇಟ್ಕೊಂಡಿದ್ದೇನೆ ಸ್ವಲ್ಪ ಹಾಕಿ. ನೆಕ್ಸ್ಟು ಒಂದು ಸ್ಪೂನ್ ಸ್ಟ್ಯಾಂಡ್ ಇದೆ, ಹಾಗೆಯೇ ಇನ್ನೊಂದು ಲೈಟರು ಮತ್ತು ಸಿಸರು, ಚಿಕ್ಕದೊಂದು ಚಾಕು ಎಲ್ಲ, ಮತ್ತು ಫೀಲರು ಅಂದರೆ ಸಿಪ್ಪೆ ತೆಗೆಯುವಂಥದ್ದು ಅದೆಲ್ಲ ಇಲ್ಲಿ ಕೈಗೆ ಸಿಗೋ ಹಾಗೆ ಇಟ್ಕೊಂಡಿದ್ದೇನೆ. ಇನ್ನು ದೊಡ್ಡ ದೊಡ್ಡ ಸೌಟೆಲ್ಲ ಇಲ್ಲಿ ಇಡೋಕ್ಕಾಗೋದಿಲ್ಲ ಅಂತ ಹೇಳಿ ಕೆಳಗಡೆ ಇಟ್ಟಿದ್ದೇನೆ. ಇದು ಗೊತ್ತಲ್ಲ, ಬೆಳ್ಳುಳ್ಳಿ ಮತ್ತು ಶುಂಠಿ ಎಲ್ಲ ಜಜ್ಜಲಿಕ್ಕೆ ಬೇಕಾಗುತ್ತೆ ಅಂತ ಹೇಳಿ ಇದೊಂದು ಕಲ್ಲಿಂದಿದೆ. ಬಟ್ ಇಲ್ಲಿ ಎಷ್ಟು ಇಡ್ಲಿಕ್ಕಾಗುತ್ತೆ ಅಷ್ಟು ಮಾತ್ರ ನಾನು ಎತ್ತಿಟ್ಕೊಂಡಿದ್ದೇನೆ. ಯಾಕಂದರೆ ಯಾವತ್ತೂ ಅಡುಗೆ ಮನೆಗೂ ಕೂಡ ಜಾಸ್ತಿ ಐಟಮನ್ನು ನಾವು ಮಾಡ್ಕೊಂಡಷ್ಟು ಕೆಲಸ ಜಾಸ್ತಿ ಆಗುತ್ತೆ. ಇದೇ ಜಾಸ್ತಿ ಆಗಿದೆ ನನಗೆ, ಆದರೂ ಕೂಡ ಚೆನ್ನಾಗಿ ಕಾಣೋದಿಲ್ಲ ಎಲ್ಲ ಎತ್ತಿಟ್ಬಿಟ್ರೆ ಅಂತ ಕೆಲವೊಂದನ್ನು ಇಟ್ಕೊಂಡಿದ್ದೇನೆ. ಇದು ಬಂದು ಉಪ್ಪಿನಕಾಯಿ ಜಾಡಿ. ಸೊ ಬೇಕೇ ಬೇಕು, ರಸಮ್ ಎಲ್ಲ ಮಾಡುವಾಗ ಉಪ್ಪಿನಕಾಯಿ ಇಲ್ಲ ಅಂತಂದರೆ ಊಟ ಹೋಗೋದಿಲ್ಲ. ಸೊ ಇಲ್ಲಿ ಮಿಕ್ಸಿ, ಈ ಮಿಕ್ಸಿ ಮೇಲೆ ಏನಪ್ಪ ಪಾತ್ರೆ ಅಂತ ಅಂದರೆ ತೋರಿಸ್ತೇನೆ ಇರಿ ನಿಮಗೆ. ಇದು ನೋಡಿ, ಕೊಬ್ಬರಿ ಎಣ್ಣೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೇನೆ ನಾನು. ಇದಕ್ಕೆ ವೀಳ್ಯದೆಲೆ ಮತ್ತು ದಾಸವಾಳ ಸೊಪ್ಪು, ಒಣಗಿರುವಂತಹ ದಾಸವಾಳ, ಹಾಗೆಯೇ ಒಂದೆಲ್ಗ, ಮೆಂತೆ, ಕರಿಬೇವು ಎಲ್ಲ ಹಾಕಿ ರೆಡಿ ಮಾಡಿದ್ದೇನೆ. ಇನ್ನೊಂದೆರಡು ಐಟಮ್ ಸಿಗಬೇಕಿದೆ, ಹಾಕಿಲ್ಲ. ಅಲೋವೆರಾ ಬೇಕಾಗಿತ್ತು, ಇಲ್ಲಿ ಹೊಸ ಮನೆಯಲ್ಲಿ ಎಲ್ಲೂ ಅಲೋವೆರಾ ಸಿಕ್ಕಿಲ್ಲ, ಹಾಗಾಗಿ ಅಲೋವೆರಾ ಕಾಯ್ತಾ ಇದ್ದೇನೆ. ಅಲೋವೆರಾ ಸಿಕ್ಕಾದ್ಮೇಲೆ ಅಲೋವೆರಾ ಕೂಡ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕಿ, ಮತ್ತು ಆಯಿಲನ್ನು ಸ್ವಲ್ಪ ಆಯಿಲಲ್ಲಿ ಅದು ಅಲೋವೆರಾ ಪೀಸಸ್ಸು ಫ್ರೈ ಆಗೋವರೆಗೂ ನಾವೇನು ಮಾಡಬೇಕು ಅಂತಂದರೆ ಆಯಿಲನ್ನು ಕಾಯಿಸ್ಬಿಟ್ಟು ಎತ್ತಿಟ್ಕೋಬೇಕು. ಚೆನ್ನಾಗಿರುತ್ತೆ, ಹೇರ್ ಕೂಡ ಗ್ರೋತ್ ಆಗುತ್ತೆ. ಜೊತೆಗೆ ಏನಪ್ಪ ಅಂತಂದರೆ ಸ್ಮೂತ್ ಆಗುತ್ತೆ ಹೇರ್ ಕೂಡ, ತುಂಬ ಹಾರ್ಡಾಗಿರೋದಿಲ್ಲ. ಸೊ ಹಾಗಾಗಿ ಇದನ್ನು ಪ್ರಿಪೇರ್ ಮಾಡ್ತಾ ಇದ್ದೀನಿ, ಇನ್ನೂ ಪ್ರಿಪೇರ್ ಆಗಲಿಲ್ಲ. ಇಲ್ಲಿ ಪಕ್ಕದಲ್ಲೇ ಮಿಕ್ಸಿ, ಇಲ್ಲೇ ಸ್ವಿಚ್ ಉಂಟು, ಹಾಗಾಗಿ ಇಲ್ಲಿ ಮಿಕ್ಸಿಯನ್ನು ಇಟ್ಕೊಂಡಿದ್ದೇನೆ. ಅದರ ಪಕ್ಕದಲ್ಲಿ ಮೊದಲು ನಂದು ಓವೆನ್ ಎಲ್ಲ ಇತ್ತು, ಓವೆನು ಗ್ರೈಂಡರು ಎಲ್ಲ ಇತ್ತು. ಎಲ್ಲವನ್ನು ನಮ್ಮ ಹಸ್ಬೆಂಡು ಅಂಗಡಿಗೆ ತೊಗೊಂಡೋಗಿ ಹೋಟೆಲ್ ಮಾಡಿದರು. ಆಗ ತಗೊಂಡೋಗಿ ಎಲ್ಲ ಮನೆಗೆ ವಾಪಸ್ ತರಲೇ ಇಲ್ಲ, ಎಲ್ಲ ಕಳೆದೋಯ್ತು. ಕಳೆದೋಯ್ತು ಅಂತಂದರೆ ಪಾತ್ರೆ ಒಟ್ಟಿಗೆ ಬೇರೆಯವರೊಟ್ಟಿಗೆ ಸೇಲ್ ಮಾಡಿದ್ದಾಯಿತು. ಓವೆನ್ದಿದು ಪಾತ್ರೆ, ಓವೆನ್ ಸೆಟ್ ಬರುತ್ತಲ್ಲ ಅದು, ಹಾಗೆ ಬೇಕಾಗುತ್ತೆ ಕೆಲವೊಂದು ಐಟಮ್ ಎಲ್ಲ ಮಾಡಿದಾಗ ಹಾಕಿಟ್ಕೊಳ್ಳಿಕ್ಕಾಗತ್ತೆ ಅಂತ ಹೇಳಿ. ಸೊ ಇದು ಬಂದು ಟೀ ಗ್ಲಾಸ್ ಸ್ಟ್ಯಾಂಡು, ಹಾಗೆಯೇ ಅದರ ಪಕ್ಕದಲ್ಲಿ ಒಂದು ತಟ್ಟೆ ಸ್ಟ್ಯಾಂಡ್ ಉಂಟು. ಹಾಗೆಯೇ ಇಲ್ಲಿ ಈ ಪ್ಲೇಸ್ಗೆ ಫ್ರಿಜ್ ಕಾರ್ನರ್ ಇದೆ ನೋಡಿ. ಸೊ ಸೂಟ್ ಆಗಿದೆ ಫ್ರಿಜ್ಜು ಕೂಡ. ಸೊ ಫ್ರಿಜ್ ಅಂತಂದರೆ ಇಲ್ಲಿ ಯಾವುದೇ ತರಕಾರಿ ಇಲ್ಲ, ಯಾವುದೇ ಹಣ್ಣುಗಳಿಲ್ಲ. ಇದು ಒಂಥರ ನಂದು ಫ್ರಿಜ್ ಅಂತಂದರೆ ಒಂಥರ ಪ್ರಾವಿಷನ್ ಸ್ಟೋರ್ ಇದ್ದ ಹಾಗೆ ಎಲ್ಲ ಕಾಳು ಬೇಳೆಗಳು ಪ್ರತಿಯೊಂದು ಐಟಮ್ ಕೂಡ ಇದರಲ್ಲೇ ಇದೆ. ಸೊ ನೀವು ನೋಡಿದರೆ ನಗ್ತೀರ ನನ್ನ ಫ್ರಿಜ್ಜನ್ನು, ಯಾಕಂದರೆ ತರಕಾರಿ ಇಡುವಂತಹ ಫ್ರಿಜ್ಜಲ್ಲಿ ಇವರೇನು ಪ್ರಾವಿಷನ್ ಸ್ಟೋರ್ ಅಂತ ಹೇಳ್ತಿದ್ದಾರಲ್ಲ ಅಂತ ಹೇಳಿ. ನಿಜ ನನ್ನ ಫ್ರಿಜ್ ಬಂದು ಪ್ರಾವಿಷನ್ ಸ್ಟೋರ್ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಒಂದು ಅಂಗಡಿನೇ ಇದೆ ಇಲ್ಲಿ. ಹಾಗೆಯೇ ನೆಕ್ಸ್ಟು ಅದ್ರ
ನೋಡಿ, ಈ ಫ್ರಿಜ್ಜಿನ ಪಕ್ಕದಲ್ಲಿ ಕೆಳಗಡೆ ನಾನು ಒಂದು ತರಕಾರಿ ಸ್ಟ್ಯಾಂಡನ್ನು ಇಟ್ಕೊಂಡಿದ್ದೇನೆ. ಯಾಕಂದರೆ ಈರುಳ್ಳಿ ಎಲ್ಲ ಹಾಕ್ಲಿಕ್ಕೆ ಬೇಕಾಗುತ್ತೆ, ತೆಂಗಿನಕಾಯಿ ಎಲ್ಲ ಹಾಕ್ಲಿಕ್ಕೆ ಬೇಕಾಗುತ್ತೆ ಅಂತೇಳಿ ಒಂದು ತೊಗೊಂಡೆ. 2 ಸ್ಟೆಪ್ ಇರುವಂತಹ ಸ್ಟ್ಯಾಂಡು. ಬಟ್ ಇದು ಯಾಕೋ ಕರೆಕ್ಟಾಗಿ ಫಿಟ್ ಆಗ್ತಾ ಇಲ್ಲ, ರಿಟರ್ನ್ ಕೊಡುವ ಅಂತ ಹೇಳಿ ಹಾಗೆ ಇಟ್ಟಿದ್ದೇನೆ. ಅದ್ರ ಮೇಲೆಗಡೆ ಫ್ರಿಜ್ಜಿನ ಪಕ್ಕದಲ್ಲೇ ಒಂದು ಚಿಕ್ಕದಾಗಿ ಒಂದು ವಾರ್ಡ್ರೋಬ್ ಇಟ್ಟಿದ್ದಾರೆ ಇಲ್ಲಿ. ಸೊ ಚೆನ್ನಾಗಿದೆ, ಗ್ಲಾಸ್ ಜಾಡಿಗಳೆಲ್ಲ ಇಟ್ಕೋಬೋದು. ಹಾಗೆಯೇ ಜ್ಯೂಸ್ ಗ್ಲಾಸಸ್ಗಳು, ಟೀ ಗ್ಲಾಸಸ್ಗಳು ದೊಡ್ಡ ದೊಡ್ಡದು. ಹಾಗೆಯೇ ಇದು ಒಂದು ಜಾಡಿ, ಇದು ಕೂಡ ತುಪ್ಪ ಎಲ್ಲ ಹಾಕಿಡ್ಲಿಕ್ಕೆ ಚೆನ್ನಾಗಿರುತ್ತೆ. ಮತ್ತು ಬೌಲ್ಗಳು ಯಾರಾದರೂ ಬಂದಾಗ ಏನಾದರೂ ಕೊಡಲಿಕ್ಕೆ ಬೇಕಾಗುತ್ತೆ, ಕೈ ಈಸಿಯಾಗಿ ಸಿಗೋ ಥರ ಮತ್ತು ಮಕ್ಕಳಿಗೆ ಸಿಗದೇ ಇರೋ ಥರ ಇರೋ ಪ್ಲೇಸ್ ಆಗಿರೋದ್ರಿಂದ ಇಲ್ಲಿ ಇಟ್ಕೊಂಡಿದ್ದೇನೆ ನಾನು. ಸೊ ವಾರ್ಡ್ರೋಬ್ ಯಾವುದು ತೋರ್ಸಿಕ್ಕೆ ಹೋಗೋದಿಲ್ಲ, ಮತ್ತೊಮ್ಮೆ ತೋರಿಸ್ತೇನೆ ನೆಕ್ಸ್ಟು. ಸೊ ಇಲ್ಲಿ ಕೂಡ ಅಷ್ಟೇ, ಅಡುಗೆ ಮನೆಗೂ ಕೂಡ ತುಂಬ ಚೆನ್ನಾಗಿದೆ ಬೆಳಕು ನೋಡಿ. ಒಂದು ಚೂರು ಕೂಡ ಹಗಲೆಲ್ಲ ಲೈಟ್ಗಳು ಬೇಕಾಗೇ ಇಲ್ಲ. ಸೊ ಸುಮಾರು ಒಂದು 7 o'clock ತನಕ ಲೈಟ್ ಬೇಕಿಲ್ಲ. ಇಷ್ಟು ನನ್ನ ಅಡುಗೆ ಮನೆ. ಈಗ ಬನ್ನಿ ರೂಮ್ಗೆ ಹೋಗೋಣ, ಓಕೆನಾ? ಬನ್ನಿ ಇವಾಗ ರೂಮ್ ನೋಡುವ. ನೋಡಿ ಇಷ್ಟು ದೊಡ್ಡದಾಗಿದೆ. ನಾನು ಹಾಗೆ ಪ್ಲೈನ್ ವಿಡಿಯೋ ಮಾಡಿದ್ದೆ ನಿಮಗೆ, ಯಾಕಂದರೆ ನಾವು ಮನೆಗೆ ಶಿಫ್ಟ್ ಆಗೋಕ್ಕಿಂತ ಮುಂಚೆನೇ ಒಮ್ಮೆ ವಿಡಿಯೋ ಮಾಡಿದ್ದೆ ನಿಮಗೆ, ರೂಮ್ ಹೇಗಿದೆ ಅಂತ ಹೇಳಿ ನೋಡಿದ್ದೀರಾ? ನೋಡಿಲ್ಲ ಅಂತಂದರೆ ನೋಡಿ. ರೂಮ್ಗೂ ಕೂಡ ತುಂಬ ಚೆನ್ನಾಗಿದೆ, ಗಾಳಿ ಬೆಳಕು ಎಲ್ಲ ಚೆನ್ನಾಗಿದೆ. ಮತ್ತು ಹಾಗೆಯೇ ನೋಡಿ, ಯಾಕೆ ರೂಮು ಈ ಮನೆ ಇಷ್ಟ ಆಗಿದ್ದು ಅಂತಂದರೆ,
ಒಂದು ಕಾಟ್ ಅಲ್ಲ, ಡಬಲ್ ಕಾಟ್ ಕೂಡ ಹಿಡಿದಿದೆ ಇಲ್ಲಿ. ನಾವು ಅಲ್ಲಿ ಡಬಲ್ ಬೆಡ್ರೂಮಲ್ಲಿ ಇದ್ದರೂ ಕೂಡ ಇಷ್ಟು ಜಾಗ ಸಿಗ್ತಾ ಇರಲಿಲ್ಲ ನಮಗೆ. ಒಂದು ಕಾಟ್ಗೆ ಫಿಲ್ ಆಗಿಬಿಡೋದು, ಓಡಾಡಲಿಕ್ಕೂ ಕೂಡ ಜಾಗ ಇರಲಿಲ್ಲ. ಇಲ್ಲಿ ನೋಡಿ, ಒಂದು ಈ ಕಡೆ 6x6 ಒಂದು ಕಾಟ್, ದೊಡ್ಡದಾಗಿರುವಂತಹ ಕಾಟ್ ಹಾಕಿದ್ದೀವಿ. ಹಾಗೆಯೇ ಈ ಕಡೆ ಒಂದು 4x6 ಒಂದು ಕಾಟನ್ನು ಹಾಕಿದ್ದೀವಿ. ಅಂದರೆ ಅಲ್ಲಿ ನಮಗೆ ಮಕ್ಕಳೆಲ್ಲ ದೊಡ್ಡವರಾಗ್ತಾ ಬಂದಂಗೆ ಬೇಕಾಗುತ್ತೆ, ಮತ್ತು ಯಾರಾದರೂ ರಿಲೇಟಿವ್ಸ್ ಬಂದರೆ ಬೇಕಾಗುತ್ತೆ ಹೇಳಿ ಡಬಲ್ ಬೆಡ್ರೂಮ್ ಮನೆ ನೋಡಿ ಡಬಲ್ ಬೆಡ್ರೂಮಿಗೆ ತಕ್ಕಂತೆ ಎಲ್ಲ ಐಟಮ್ಗಳನ್ನು ಮಾಡ್ಕೊಂಡ್ಬಿಟ್ವಿ. ಬಟ್ ಇಲ್ಲಿ ಸಿಗದೇ ಇದ್ದಾಗ ನಮಗೆ ಸಿಂಗಲ್ ರೂಮ್ ನೋಡ್ಲಿಕ್ಕೆ ಅದಕ್ಕೆ ಇಷ್ಟ ಆಗಿರಲಿಲ್ಲ. ಯಾಕಂದರೆ ಇಷ್ಟು ಐಟಮನ್ನು ಎಲ್ಲಿ ಮಾಡೋದು, ಹೇಗೆ ಇಡೋದು, ಎಲ್ಲಿ ಯಾರಿಗೆ ಕೊಡೋದು, ಸುಮ್ಮನೆ ಕೊಟ್ಟರೂ ಈ ಕಡೆ ಲಾಸ್ ಆಗುತ್ತೆ. ಊರಿಗೆಲ್ಲ ಕೊಡಲಿಕ್ಕೂ ಊರಲ್ಲಿ ಅವರು ಹೇಗೆ ಬೇಕೋ ಹಾಗೆ ಎಲ್ಲ ಮಾಡ್ಕೊಂಡಿದ್ದಾರೆ. ಈ ರೀತಿಯಾಗಿ ಯೋಚನೆ ಮಾಡಿ ಹುಡುಕ್ತಾನೇ ಇದ್ವಿ ಮನೆ. ಬಟ್ ಅಂತೂ ನಮಗೆ ಸೂಟ್ ಆಗುವಂತಹ ಮನೆಯೇ ಸಿಕ್ತು. ಸೊ ನೋಡಿ, ಒಂದು ರೂಮಲ್ಲೇ ಎರಡು ಕಾಟ್ ಹಿಡಿದಿದೆ. ಇಲ್ಲಿ ನಾನು ಏನು ಮಾಡಿದ್ದೇನೆ ಅಂತಂದರೆ ಒಂದು ಸ್ಟಿಚಿಂಗ್ ಮಷೀನನ್ನು ಇಟ್ಕೊಂಡಿದ್ದೇನೆ. ಇದು ನಾನು PUC ಇರುವಾಗ ನಾನು ಸ್ಟಿಚಿಂಗ್ ಮಷೀನನ್ನು ತೊಗೊಂಡಿರೋದು, ಸ್ಟಿಚಿಂಗ್ ಕಲ್ತಿರೋದು, ಇವಾಗಲೂ ಕೂಡ ಇದೆ. ಯಾಕಂದರೆ ನಾನು ಟೀಚರ್ ಆಗಿರೋದ್ರಿಂದ ಡೈಲಿ ಒಂದು ಸಾರಿ ಬೇಕಾಗುತ್ತೆ, ಅದಕ್ಕೆ ಬ್ಲೌಸೆಲ್ಲ ಸ್ಟಿಚ್ ಮಾಡ್ಕೋಬೇಕು ಅಂತಂದರೆ ತುಂಬ ಅಮೌಂಟ್ ಬೇಕಾಗುತ್ತೆ. ಇವಾಗಂತೂ ಗೊತ್ತಲ್ಲ ನಿಮಗೆ ಸ್ಟಿಚ್ ಮಾಡಿಸೋದು ಎಷ್ಟು ಕಷ್ಟ ಅಂತ ಹೇಳಿ. ಹಾಗಾಗಿ ನನಗೆ ತುಂಬ ಹೆಲ್ಪ್ ಆಗಿದೆ. ಮತ್ತು ಒಂದು ದಿನ ಕೂಡ ರಿಪೇರಿ ಬರಲಿಲ್ಲ. ಇದನ್ನು ಕೆಲವ್ರು ಹೇಳ್ತಾರೆ ಬೆಡ್ರೂಮಲ್ಲಿ ಸ್ಟಿಚಿಂಗ್ ಮಷಿನ್ ಇಡಬಾರ್ದು, ಜಗಳ ಬರುತ್ತೆ ಗಂಡ ಹೆಂಡತಿಗೆ ಅಂತ ಹೇಳಿ. ಬಟ್ ನಾನು ಇದನ್ನು ಹಾಲ್ ಎಂಟ್ರೆನ್ಸಲ್ಲಿ ಇಟ್ಟಿದ್ದೆ, ಅಲ್ಲಿ ಯಾಕೋ ಅಷ್ಟೊಂದು ಸೂಟ್ ಆಗಲಿಲ್ಲ. ಹಾಗಾಗಿ ರೂಮಲ್ಲೇ ತಂದು ಇಟ್ಕೊಂಡಿದ್ದೀನಿ. ನಮ್ಮಲ್ಲೇನಂಥ ಜಗಳಗಳು ಯಾವತ್ತೂ ನಡೆದಿಲ್ಲ. 11 ವರ್ಷ ಆಯಿತು ಮದುವೆ ಆಗಿ. ಸಣ್ಣ ಪುಟ್ಟ ಬರುತ್ತೆ, ಗಂಡ ಹೆಂಡತಿ ಅಂದಮೇಲೆ ಅನುಸರಿಸ್ಕೊಂಡು ಹೋಗಲೇಬೇಕು. ಅಂಥ ದೊಡ್ಡ ದೊಡ್ಡ ಜಗಳಗಳೇನು ಬಂದಿಲ್ಲ. ಬಟ್ ಅದನ್ನು ನಾನು ನಂಬಲಿಲ್ಲ. ಸೊ ಹಾಗಾಗಿ ಎರಡು ಕಾಟ್ ಹಿಡಿದ್ರೂ ಕೂಡ ಇಷ್ಟು ಜಾಗ ಇದೆಯಲ್ಲ ಅಂತ ಹೇಳಿ ಅದನ್ನು ತಂದಿಟ್ಟಿದ್ದೇನೆ ಇಲ್ಲಿ. ಇದು ಬಂದು ರಿಂಗ್ ಲೈಟು, ಹೆಲ್ಪ್ ಆಗುತ್ತೆ ವಿಡಿಯೋ ಎಲ್ಲ ಮಾಡಲಿಕ್ಕೆ ಅಂತ ಹೇಳಿ ತೊಗೊಂಡಿದ್ದೇನೆ. ಸೊ ಹಾಗಾಗಿ ಕಾಟ್ ಯಾಕೆ ಆ ಕಡೆ ಈ ಕಡೆ ಮಾಡಿ ಹಾಕಿದ್ವಿ ಅಂತ ಅಂದರೆ ಇಲ್ಲಿ ವಾರ್ಡ್ರೋಬ್ ಡೋರ್ ತೆಗಿಲಿಕ್ಕೆ ಬರೋದಿಲ್ಲ. ಹಾಗಾಗಿ ಸೊ ಒಂದು ಪೂರ್ವಕ್ಕೆ ತಲೆ, ಒಂದು ಪಶ್ಚಿಮಕ್ಕೆ ತಲೆ ಹಾಕೋ ಥರ ಮಾಡಿದ್ದೇವೆ. ಹಾಗೆಯೇ ಈ ಕಾಟ್ ಪಕ್ಕದಲ್ಲಿ ಒಂದು ಬುಕ್ ಶೆಲ್ಫ್ ಇಟ್ಟಿದ್ದೇವೆ, ಅಲ್ಲಿಗೆ ಸೂಟ್ ಆಗಿದೆ ಅದು. ನಂದೆಲ್ಲ ಬುಕ್ಸ್ ಇತ್ತು, ಮತ್ತು ನಾನು ಇವಾಗ ಡೈಲಿ ಒಂದೊಂದು ವಿಡಿಯೋ ಮಾಡ್ತೀನಲ್ಲ, ಅದಕ್ಕೆಲ್ಲ ಹೆಲ್ಪ್ ಆಗುವಂತಹ ಎಷ್ಟು ಬುಕ್ಸ್ಗಳು ಬೇಕೋ ಅಷ್ಟನ್ನು ಮಾತ್ರ ಕೆಳಗಡೆ ಇಟ್ಕೊಂಡಿದ್ದೇನೆ. ಇನ್ನೊಂದಷ್ಟು ಸ್ವಲ್ಪ ಮೇಲ್ಗಡೆ ಇದೆ. ಸೊ ಇಷ್ಟು ನಮ್ಮ ಮನೆ ನೋಡಿ. ಇಷ್ಟ ಆಯಿತಾ ನಿಮಗೆ? ಹೇಗೆ ಅನ್ನಿಸ್ತು? ಎಷ್ಟೇ ಇಷ್ಟ ಆದರೂ ಕೂಡ ಬಾಡಿಗೆ ಮನೆಗೆ ಎಷ್ಟೇ ಶೃಂಗಾರ ಮಾಡಿದರೂ ಕೂಡ ನಾವು ಯಾವತ್ತೂ ಕೂಡ ಈ ಮನೆ ನಮ್ಮ ಮನೆ ಆಗೋದಿಲ್ಲ ಅಲ್ವಾ? ಬಾಡಿಗೆ ಮನೆ ಯಾವತ್ತೂ ನಮ್ಮ ಸ್ವಂತ ಮನೆ ಆಗೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಅತಿಯಾಗಿ ಖರ್ಚು ಮಾಡದೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ನಿಮ್ಗೆ ಹೇಳ್ತಾ ಇದ್ದೀನಿ, ಯಾವತ್ತೂ ಅತಿಯಾಗಿ ಖರ್ಚು ಮಾಡದೆ ಇದ್ದದ್ರಲ್ಲಿ ಸ್ವಲ್ಪನಾದರೂ ಸೇವ್ ಮಾಡ್ಕೊಳ್ತಾ ಬಂದು ನಿಮಗೆ ಅಂತ ಹೇಳಿ ಒಂದು ಸ್ವಂತ ಸೂರನ್ನು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಸೊ ಸ್ವಂತ ಸೂರಾದಾಗ ಯಾರೂ ಕೂಡ ನಮಗೆ ರಿಸ್ಟ್ರಿಕ್ಷನ್ ಮಾಡೋರು ಇರೋದಿಲ್ಲ, ಹಾಗೆಯೇ ಈ ಮನೆಯಿಂದ ಆ ಮನೆಗೆ ಶಿಫ್ಟ್ ಮಾಡಿ ಅಂತ ಹೇಳೋರು ಇರೋದಿಲ್ಲ. ಹಾಗಾಗಿ ಆದಷ್ಟು ಸೇವ್ ಮಾಡ್ತಾ ಬನ್ನಿ, ನಿಮ್ಮ ಫ್ಯೂಚರ್ಗಾಗಲಿ, ನಿಮ್ಮ ಮಕ್ಕಳಿಗಾಗಲಿ, ಮನೆಗೆ ಆಗಲಿ, ಮನೆ ಶೃಂಗಾರಕ್ಕೆ ಅಂತ ಹೇಳಿ ಅತಿಯಾಗಿ ಖರ್ಚು ಮಾಡೋದನ್ನು ಬಿಟ್ಬಿಡಿ ಫ್ರೆಂಡ್ಸ್. ನಮ್ಮ ಮನೆ ನಿಮಗೆ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಳ್ತೀನಿ. ಖಂಡಿತವಾಗ್ಲೂ ಇಷ್ಟ ಆಯಿತಾ ನಮ್ಮ ಮನೆ, ನಮ್ಮ ಮನೆಯ home tour ಹೇಗಿತ್ತು ಅಂತ ಹೇಳಿ ಖಂಡಿತ COMMENT ಮಾಡಿ ತಿಳಿಸ್ಕೊಡಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ, ಬಾಯ್.
Bye bye.